ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಗಾದೆಗಳು ಗಾದೆಗಳು ಈಗಾಗಲೇ ಸುಮಾರು ಇಪ್ಪತ್ತೇಳು ಸಂಚಿಕೆಗಳನ್ನು ತಾವು ಕೇಳಿದ್ದೀರಿ. ಇವತ್ತು ಇಪ್ಪತ್ತೆಂಟನೆಯ ಸಂಚಿಕೆ, ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಇಪ್ಪತ್ತೆಂಟು. ಬನ್ನಿ, ಇನ್ನು ತಡ ಮಾಡದೆ ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದು. ಮಣ್ಣು ಇನ್ನೊಬ್ಬರ ಕೈಗೆ ಸೇರಿದರೆ ಹೋದಂತೆ. ಹೆಣ್ಣು ಇನ್ನೊಬ್ಬರ ಕೈಗೆ ಹೋದರೆ ಮತ್ತೆ ಅದು ನಮಗೆ ವಾಪಸ್ಸು ಸಿಗುವುದಿಲ್ಲ. ಹೊನ್ನು ಅಂದರೆ ಚಿನ್ನ, ಅದು ಸಹ ಅಷ್ಟೇ. ಹಣ, ಆಭರಣ ಎಲ್ಲವೂ ಅಷ್ಟೇ. ಅದು ಇನ್ನೊಬ್ಬರ ಕೈಗೆ ಹೋದರೆ ಮತ್ತೆ ನಮ್ಮ ಕೈಗೆ ಸೇರುವುದು ಗ್ಯಾರಂಟಿ ಇರುವುದಿಲ್ಲ. ಮಣ್ಣು ಅಂದರೆ ಜಮೀನು, ಭೂಮಿ, ಇದು ಅಷ್ಟೇ. ಇನ್ನೊಬ್ಬರ ಕೈಗೆ ಅದು ನಮ್ಮಿಂದ ಹೋದರೆ ಮತ್ತೆ ಅದು ನಮಗೆ ವಾಪಸ್ಸು. ಹೆಣ್ಣು ತಿರುಗಿ ಕೆಟ್ಟಳು, ಗಂಡು ಕೂತು ಕೆಟ್ಟನು. ಹೌದು, ಹೆಣ್ಣು ಅಂದರೆ ಗೃಹಿಣಿ, ಹುಡುಗಿ, ಯಾರೇ ಆಗಲಿ ಅವಳು ಹೆಣ್ಣು ತಿರುಗಿ ಅಂದರೆ ಯಾವುದೇ ಒಂದು ಅಂಕೆ ಇಲ್ಲದೆ, ಕಂಟ್ರೋಲ್ ಇಲ್ಲದೆ ಸಿಕ್ಕ ಸಿಕ್ಕ ಕಡೆಯೆಲ್ಲ ತಿರುಗಿದರೆ ಎಂದಾದರೂ ಒಂದು ದಿನ ಅವಳಿಗೆ ಕಷ್ಟ ಬರುವುದು ಸಹಜ. ಅದೇ ರೀತಿ ಗಂಡು ಮನೆಯಲ್ಲೇ ಕೂತಿದರೆ ಅವನು ಸಂಪಾದನೆ ಮಾಡುವುದನ್ನು ಬಿಟ್ಟು ಮನೆಯಲ್ಲೇ ಕೂತರೆ ಅವನು ಕೆಟ್ಟಿದಂತೆ. ಅವನ ಹತ್ತಿರ ಯಾರೂ ಬರೋದಿಲ್ಲ. ಅವನ ಹತ್ತಿರ ಹಣ ಇದ್ದರೆ ತಾನೇ ಮಡದಿ, ಮಕ್ಕಳು, ತಂದೆ ತಾಯಿ ಎಲ್ಲರೂ ಅವರಿಗೆ ಮರ್ಯಾದೆ ಕೊಡುವುದು. ಅವನು ಕೆಲಸಕ್ಕೆ ಹೋಗದೆ ಮನೆಯಲ್ಲಿ ಕುಳಿತರೆ ಅವನು ಯಾರೂ ಅವನಿಗೆ ಗೌರವ ಕೊಡುವುದಿಲ್ಲ, ಮರ್ಯಾದೆಯೂ ಇರುವುದಿಲ್ಲ. ಅದೇ ರೀತಿ ಹೆಣ್ಣು ಸಹ ಅಷ್ಟೇ, ಗೃಹಿಣಿಯಾಗಿ ಗಂಡನ ಜೊತೆಯಲ್ಲಿ ಮಕ್ಕಳ ಜೊತೆಯಲ್ಲಿ ಶಾಂತವಾಗಿ ಕುಟುಂಬವನ್ನು ನಡೆಸುತ್ತಾ ಇದ್ದರೆ ಎಲ್ಲರೂ ಅವಳಿಗೆ ಮರ್ಯಾದೆ ಕೊಡುತ್ತಾರೆ. ಅದನ್ನು ಬಿಟ್ಟು ಹಗಲು ರಾತ್ರಿ ಅಲ್ಲಿ ಇಲ್ಲಿ ಹೋಗಿ ಬಂದು ಸಿಕ್ಕ ಸಿಕ್ಕ ಕಡೆಯೆಲ್ಲ ಹೋಗಿಕೊಂಡು ತನ್ನ ಮರ್ಯಾದೆಯನ್ನು ಕಳೆದುಕೊಂಡರೆ ಹೆಣ್ಣಿಗೆ ಯಾರೂ ಗೌರವವೂ ಕೊಡುವುದಿಲ್ಲ. ಆದ್ದರಿಂದ ಹೆಣ್ಣು ತಿರುಗಿ ಕೆಟ್ಟಳು, ಗಂಡು ಕೂತು ಕೆಟ್ಟನು ಎಂಬುದೇ ಈ ಒಂದು ಗಾದೆಯ ಅರ್ಥ. ಗಂಟು ಹೋಯಿತು, ನೆಂಟು ಹೋಯಿತು. ಹೌದು, ಕೆಲವು ಸಾರಿ ನಾವು ನಮ್ಮ ಸ್ನೇಹಿತರಿಗಾಗಲಿ ನೆಂಟರಿಗಾಗಲಿ ನಾವು ಏನೋ ಅವರ ಕಷ್ಟ ಸಹಾಯಕ್ಕೆ ನಾವು ಸಹಾಯ ಮಾಡುತ್ತೇವೆ. ಸಹಾಯ ಮಾಡಿದರೆ ಅವರು ಅದೇ ರೀತಿ ನ ಅವರಿಗೆ ಅನುಕೂಲವಾದಾಗ ನಾವು ಕೊಟ್ಟಿರುವ, ನಾವು ಸಹಾಯ ಮಾಡಿರುವ ಹಣ ಅವರಿಗೆ ಅವರಿಂದ ನಮಗೆ ವಾಪಸ್ಸು ಬಂದರೆ ಅದು ಒಳ್ಳೆಯದು. ಇಲ್ಲದೆ ಹೋದರೆ ಅವರು ಹಣ ಇವರಿಗೆ ಕೊಡಬೇಕಲ್ಲ ಎಂದು ನಮಗೆ ಮಾತನಾಡುವುದನ್ನೇ ಬಿಡುತ್ತಾರೆ. ಗೆಳೆತನವೂ ಹೋಗುತ್ತೆ, ನೆಂಟಸ್ತನವೂ ಹೋಗುತ್ತೆ. ಹಣವನ್ನು ಕೊಟ್ಟು ನಾವು ಗೆಳೆಯನನ್ನು ಕಳೆದುಕೊಳ್ಳಬಾರದು. ಹಣವನ್ನು ಕೊಟ್ಟು ನಮ್ಮ ನೆಂಟಸ್ತನವನ್ನು ನಾವು ಕಳೆದುಕೊಳ್ಳಬಾರದು. ಏನೆಂದರೆ ಅವರು ಏನೋ ಕಷ್ಟಕ್ಕೋಸ್ಕರ ಸಹಾಯ ಮಾಡುತ್ತಾರೆ ಅಂದರೆ ಎಲ್ಲರೂ ಹೀಗೆ ಮಾಡುವುದಿಲ್ಲ. ಕೆಲವರು ಅವರು ಕಷ್ಟ ಬಂದಾಗ ಸಹಾಯ ಪಡೆದುಕೊಳ್ಳುತ್ತಾರೆ. ನಂತರ ಸಹಾಯ ಪಡೆದುಕೊಂಡು ನಂತರ ಅವರಿಗೆ ಅನುಕೂಲವಾದಾಗ ಅವರಿಗೆ ಹಣವನ್ನು ವಾಪಸ್ಸು ಕೊಡಬೇಕು. ಹಣ ಒಂದೇ ಅಲ್ಲ, ನೆಂಟಸ್ತನವನ್ನು ಉಳಿಸಿಕೊಳ್ಳಬೇಕು. ಅವರಿಗೆ ನಾವು ಅವರು ಕೊಟ್ಟಿರುವ ಗಂಟನ್ನು ಅಂದರೆ ಹಣವನ್ನು ಸಹ ಕೊಡಬೇಕು. ಅದನ್ನು ಬಿಟ್ಟು ನಾವು ಅವರಿಂದ ಸಹಾಯ ಪಡೆದು ನಾವು ಅವರಿಗೆ ಹಣವನ್ನು ಹಿಂತಿರುಗಿಸಿ ಹೋದರೆ ಅಲ್ಲಿಂದ ನಮಗೆ ಮತ್ತು ಅವರಿಗೆ ನೆಂಟಸ್ತನವೂ ಹೋಗುತ್ತೆ, ಗೆಳೆತನವೂ ಹೋಗುತ್ತೆ. ಆದ್ದರಿಂದ ನೆಂಟಸ್ತನ ಮತ್ತು ಗೆಳೆತನ ಎರಡನ್ನೂ ಉಳಿಸಿಕೊಳ್ಳಬೇಕಾದರೆ ಅವರು ಮಾಡಿದ ಸಹಾಯಕ್ಕೆ ನಾವು ಸಂತೋಷಪಟ್ಟುಕೊಂಡು ಅವರ ಹಣವನ್ನು ಅವರಿಗೆ ವಾಪಸ್ಸು ನೀಡಬೇಕು. ಅಂದಾಗ ಅವರು ವಾಪಸ್ಸು ನೀಡದೇ ಇದ್ದಾಗ ಈ ಒಂದು ಗಾದೆ ಹೇಳುತ್ತೇವೆ, ಗಂಟು ಹೋಯಿತು ನೆಂಟು ಹೋಯಿತು ಎಂದು. ವಿವಿಧ ರೋಗಗಳಿಗೆ ಔಷಧಿ ಇದೆ, ಆದರೆ ಹೊಟ್ಟೆ ಉರಿಗೆ ಔಷಧಿ ಇದೆಯೇ? ಇಲ್ಲ, ಯಾವ ಔಷಧಿಯೂ ಇಲ್ಲ. ಕೆಲವರು ಹೀಗೆ ಇರುತ್ತಾರೆ, ಯಾರಾದರೂ ಚೆನ್ನಾಗಿ ಇದ್ದರೆ ಅವರಿಗೆ ನೋಡಿ ಇವರು ಹೊಟ್ಟೆ ಉರಿದುಕೊಳ್ಳುತ್ತಾರೆ, ತುಂಬ ಸಂಕಟ ಪಡುತ್ತಾರೆ. ಅವರಿಗೆ ಔಷಧಿ ಕೊಡಲು ಸಾಧ್ಯವೇ? ಇರುವುದಿಲ್ಲ. ಅವರು ಇನ್ನೊಬ್ಬರ ಸಂತೋಷವನ್ನು, ಇನ್ನೊಬ್ಬರ ಒಂದು ಸುಖವನ್ನು ಅವರು ನೋಡಿ ಸಂತೋಷ ಪಡುವುದಿಲ್ಲ. ಯಾರೇ ಆಗಲಿ ಇನ್ನೊಬ್ಬರು ಚೆನ್ನಾಗಿದ್ದರೆ ಅವರಿಗೆ ನೋಡಿ ನಾವು ಸಂತೋಷ ಪಡಬೇಕೇ ಹೊರತು ಅದನ್ನು ಬಿಟ್ಟು ಇವನು ಈ ರೀತಿ ಬಡವನಾಗಿದ್ದವನು ಯಾವ ರೀತಿ ಶ್ರೀಮಂತನಾದ, ಇಷ್ಟು ಸುಖ ಸಂಸಾರ ನಡೆಸುತ್ತಿದ್ದಾನಲ್ಲ, ಯಾವ ರೀತಿ ಮಾಡಿದನು ಎಂದು ಹೊಟ್ಟೆ ಉರಿದುಕೊಳ್ಳುವುದು. ಹೊಟ್ಟೆ ಉರಿದುಕೊಂಡರೆ ಅದಕ್ಕೆ ಔಷಧಿ ಇದೆಯೇ? ಇಲ್ಲ. ವಿವಿಧ ರೋಗಗಳಿಗೆ ಔಷಧಿ ಇರುತ್ತೆ, ಆದರೆ ಈ ಹೊಟ್ಟೆ ಉರಿಗೆ ಔಷಧಿ ಇರುವುದಿಲ್ಲ. ಇನ್ನೊಬ್ಬರ ಒಂದು ಸಂತೋಷವನ್ನು, ಇನ್ನೊಬ್ಬರ ಶ್ರೀಮಂತಿಕೆಯನ್ನು ನೋಡಿ ಯಾವತ್ತೂ ನಾವು ಹೊಟ್ಟೆ ಉರಿದುಕೊಳ್ಳಬಾರದು, ಸಂಕಟ ಪಡೆದುಕೊಳ್ಳಬಾರದು. ನಾವು ಪ್ರಯತ್ನ ಪಡಬೇಕು ಅವರಂತೆ ಆಗಲು. ಅದನ್ನು ಬಿಟ್ಟು ಅವರನ್ನು ನೋಡಿ ಹೊಟ್ಟೆ ಉರಿದುಕೊಂಡರೆ ಏನು ಪ್ರಯೋಜನ ಹೇಳಿ? ಆದ್ದರಿಂದ ಈ ಗಾದೆ ಹೇಳುತ್ತಾರೆ, ಎಲ್ಲ ರೋಗಗಳಿಗೆ ಔಷಧಿ ಇದೆ, ಹೊಟ್ಟೆ ಉರಿಗೆ ಔಷಧಿಯೇ ಇಲ್ಲವೆಂದು ಈ ಒಂದು ಗಾದೆಯ ಅರ್ಥ. ಕುಡಿಯೋ ನೀರಿನಲ್ಲಿ ಬೆರಳಾಡಿಸಿದ ಹಾಗೆ. ಹೌದು, ಕೆಲವು ಜನ ಸುಮ್ಮನೆ ಇರುವುದಿಲ್ಲ. ಕುಡಿಯುವ ನೀರು ಶುದ್ಧವಾಗಿರಬೇಕು. ಆ ನೀರಿನಲ್ಲಿ ನಾವು ಬೆರಳಾಡಿಸುವ ಬುದ್ಧಿ, ಬೆರಳು ಬೆರಳು ಹಾಕಿ ಅದನ್ನು ನಾವು ಕಲ್ಮಶವನ್ನು ಮಾಡಿದರೆ ಅದು ಕುಡಿಯಲು ಯೋಗ್ಯವಿರುವುದಿಲ್ಲ. ಅಂದರೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ಯಾರಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಇರುತ್ತಾರೆ, ಯಾರಿಗೋ ಸಹಾಯ ಮಾಡುತ್ತಾ ಇರುತ್ತಾರೆ. ನಾವು ಮಧ್ಯೆ ಹೋಗಿ ಅವರಿಗೆ ಅವರಿಗೆ ಯಾಕೆ ನೀನು ಸಹಾಯ ಮಾಡುತ್ತೀಯಾ, ನೀನು ಯಾಕೆ ಈ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೀಯಾ ಎಂದು ಅವರಿಗೆ ಚಾಡಿ ಮಾತುಗಳು ಹೇಳಿ ಅವರ ಸಹಾಯ ಮಾಡುವುದನ್ನು ನಿಲ್ಲಿಸುವುದು. ಅಂದರೆ ಯಾರೋ ಒಬ್ಬರು ಒಳ್ಳೆಯ ಒಂದು ಕೆಲಸವನ್ನು ಮಾಡುತ್ತಿದ್ದಾರೆ, ಅದನ್ನು ನೋಡಿ ನಾವು ಸುಮ್ಮನಿರಬೇಕು. ಅದನ್ನು ಬಿಟ್ಟು ಮಧ್ಯೆ ಹೋಗಿ ಇಲ್ಲ ಸಲ್ಲದ ಚಾಡಿ ಮಾತುಗಳು ಹೇಳಿ ಅವನು ಮಾಡುವ ಸಹಾಯವನ್ನು ತಪ್ಪಿಸುವುದು. ಇಂತಹ ಕೆಟ್ಟ ಬುದ್ಧಿ ಇರುವವರಿಗೆ ಏನು ಹೇಳಲು ಸಾಧ್ಯ ಹೇಳಿ? ಇದೇ ರೀತಿ ಸುಮಾರು ಜನ ಇರುತ್ತಾರೆ. ಇನ್ನೊಬ್ಬರ ಒಂದು ಸಹಾಯವನ್ನು ಸಹ ಇವರು ನೋಡಲು ಆಗುವುದಿಲ್ಲ. ಇಲ್ಲ ಸಲ್ಲದ ಮಾತು ಹೇಳಿ ಆ ಒಂದು ಸಹಾಯವನ್ನು ಅವರು ನಿಲ್ಲಿಸುತ್ತಾರೆ. ಅಂತಹ ಸಮಯದಲ್ಲಿ ಹೇಳುತ್ತಾರೆ, ಕುಡಿಯುವ ನೀರಿಗೆ ಇವನು ಬೆರಳಾಡಿಸುವ ಬುದ್ಧಿ, ಸಿದ್ಧಿಗಿಂತ ಬಲವಿಲ್ಲ, ಬುದ್ಧಿಗಿಂತ ಹಿರಿದಲ್ಲ. ಹೌದು, ಸಿದ್ಧಿ ಅಂದರೆ ನಾವು ಯಾವುದೇ ಒಂದು ಸಾಧನೆಯನ್ನು ಮಾಡಿದ್ದರೆ ನಮಗೆ ಬಲ ಬರುತ್ತೆ. ಅಂದರೆ ಒಳ್ಳೆ ಚೆನ್ನಾಗಿ ಓದುವುದು ಹಾಗೂ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವುದು, ಇದರಿಂದ ನಮಗೆ ಬಲವು ಬರುತ್ತೆ. ಅದೇ ರೀತಿ ಬುದ್ಧಿ ಚೆನ್ನಾಗಿದ್ದರೆ ಅದು ಹಿರಿತನ, ಅಂದರೆ ಒಳ್ಳೆಯ ಒಂದು ಗುಣ ಇರುತ್ತೆ, ಒಳ್ಳೆಯ ಮರ್ಯಾದೆ ಇರುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆಯನ್ನು ಹೇಳಬಹುದು, ಸಿದ್ಧಿಗಿಂತ ಬಲವಿಲ್ಲ, ಬುದ್ಧಿಗಿಂತ ಹಿರಿತನವಿಲ್ಲ ಎಂದು. ಪಾಪಾತ್ಮ ನಿಸ್ವಾರ್ಥ ಉಳಿಸುವ ಪುಣ್ಯಾತ್ಮ. ಹೌದು, ಸ್ವಾರ್ಥ ಜಗತ್ತಿನಲ್ಲಿ ಎಲ್ಲರಿಗೂ ಈ ಸ್ವಾರ್ಥಕತೆ ಇದೆ. ನಾನು, ನನ್ನದು, ನನಗೆ ಈ ಪ್ರಪಂಚದಲ್ಲಿ ಇರುವ ಎಲ್ಲ ವಸ್ತುಗಳು ನನಗೇ ಬೇಕು, ಸಮುದ್ರದ ನೀರೆಲ್ಲ ನಾನು ಒಬ್ಬನೇ ಕುಡಿಯಬೇಕು ಎಂಬುವ ಆಸೆ. ಅಂದರೆ ಮನುಷ್ಯನ ಆಸೆಗೆ ಮಿತಿಯೇ ಇಲ್ಲ. ಆಸೆಯೇ ಈ ಎಲ್ಲ ಒಂದು ಕಾರಣಗಳಿಗೆ ಒಂದು ಮುಖ್ಯ ಕಾರಣ. ಅಂದರೆ ಎಲ್ಲವೂ ನನಗೇ ಬೇಕು, ನನಗೆ ಬೇಕು ಎಂಬುದೇ ಒಂದು ಸ್ವಾರ್ಥಕತೆ ಮನುಷ್ಯನಲ್ಲಿ ತುಂಬಿ ತುಳುಕಾಡುತ್ತಿದೆ. ಅದರಿಂದ ಅವರಿಗೆ ಪಾಪವೇ ಹೆಚ್ಚಾಗುವುದು. ಅದೇ ನಿಸ್ವಾರ್ಥ ಅಂದರೆ ಇತರರಿಗೋಸ್ಕರ ತಮ್ಮ ಜೀವವನ್ನು ಸವಿಸುವುದು. ದೊಡ್ಡ ದೊಡ್ಡ ವ್ಯಕ್ತಿಗಳು ಇತರರಿಗೋಸ್ಕರ ತಮ್ಮ ಬಾಳನ್ನೇ ಅವರು ಅಂತಹ ಜನರಿಗೆ ಪುಣ್ಯಾತ್ಮ ಎಂದು ನಾವು ಹೇಳುತ್ತೇವೆ. ಅಂದರೆ ಇತರರಿಗೆ ಸಹಾಯ ಮಾಡುವುದು, ಇತರರ ಅನುಕೂಲಕ್ಕಾಗಿ ತಮ್ಮ ಇಡೀ ಜೀವಮಾನವನ್ನೇ ಅವರು ಇಡುತ್ತಾರೆ. ಅಂತಹವರು ನಿಸ್ವಾರ್ಥ ಜೀವಿಗಳು. ಸ್ವಾರ್ಥ ಅಲ್ಲ, ನಿಸ್ವಾರ್ಥ ಜೀವಿಗಳು ಎಂದು ನಾವು ಹೇಳಬಹುದು. ಅವರಿಗೆ ನಾವು ಪುಣ್ಯಾತ್ಮ ಎಂದು ಹೇಳುವುದು. ನಾವು ಜೀವನದಲ್ಲಿ ಪುಣ್ಯಾತ್ಮನಾಗಲು ನಾವು ಪ್ರಯತ್ನ ಪಡಬೇಕೇ ಹೊರತು ನಿಸ್ವಾರ್ಥ ಆಗಿ ನಾವು ಜೀವನ ಪಡೆಯಲು ಪ್ರಯತ್ನ ಪಡಬೇಕು ಹೊರತು ಸ್ವಾರ್ಥ ಅಂದರೆ ನಮಗಾಗಿ ನಾವು ಅಲ್ಲ, ನಾವು ಎಲ್ಲರಿಗಾಗಿ ನಾವು ಎಂದು ನಾವು ಇರಬೇಕು. ಆಗ ಈ ಒಂದು ಗಾದೆ ಹೇಳಬಹುದು, ಪಾಪಾತ್ಮ ನಿಸ್ವಾರ್ಥ ಮಾಡಿದವ ಪುಣ್ಯಾತ್ಮ. ಬುದ್ಧಿ ಇದ್ದವನಲ್ಲಿ ಶ್ರದ್ಧೆ.
ನಿದ್ದೆ ಇಲ್ಲದವನಿಗೆ ವಿದ್ಯೆ. ಹೌದು, ಬುದ್ಧಿ ಇದ್ದವನು ಬುದ್ಧಿ ಇದ್ದವನು ಶ್ರದ್ಧೆಯಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಾನೆ. ಅದೇ ನಿದ್ದೆ ಬಾರದೆ ವಿದ್ಯೆ ಅಂದರೆ ವಿದ್ಯೆ ಹತ್ತಬೇಕಾದರೆ ನಾವು ಶ್ರಮ ಪಡೆಯಲೇಬೇಕು. ಶ್ರಮ ಪಟ್ಟರೆ ವಿದ್ಯೆ ತಲೆಗೆ ಹತ್ತುವುದು. ಅಂದರೆ ಸೋಮಾರಿಯಾಗಿ ಇದ್ದರೆ ವಿದ್ಯೆ ಹತ್ತುವುದಿಲ್ಲ. ನಾವು ವಿದ್ಯೆಯನ್ನು ಕಲಿಯಬೇಕಾದರೆ ನಮ್ಮ ಒಂದು ನಿದ್ದೆಯನ್ನು ನಾವು ಬಿಡಲೇಬೇಕು. ನಾವು ಸೋಮಾರಿಯಾದರೆ ವಿದ್ಯೆ ಬರುವುದಿಲ್ಲ. ಅದೇ ಒಂದು ಈ ಒಂದು ಗಾದೆಯ ಅರ್ಥ. ಬುದ್ಧಿ ಇದ್ದವನು ಶ್ರದ್ಧೆಯಾಗಿರುತ್ತಾನೆ ಹಾಗೂ ನಿದ್ದೆ ಇಲ್ಲದವನಿಗೆ ಬುದ್ಧಿಯು ಬರುತ್ತೆ, ವಿದ್ಯೆಯೂ ಬರುತ್ತೆ ಎಂಬುದು ಈ ಒಂದು ಗಾದೆಯ ಅರ್ಥ. ತುಂಬಿದ ಕೊಡ ತುಳುಕುವುದಿಲ್ಲ. ಹೌದು, ತುಂಬಿದ ಕೊಡ ತುಳುಕುವುದಿಲ್ಲ ಎಂದರೆ ಅದು ಅರ್ಧ ಕೊಡ ಆಗಿದ್ದರೆ ಅದು ಹೆಚ್ಚು ಶಬ್ದ ಬರುತ್ತೆ. ಅಂದರೆ ಇದರ ಅರ್ಥ ಅಲ್ಪ ಜ್ಞಾನಿ ಮಹಾಗರ್ವಿ ಎಂದು ಅರ್ಧಂಬರ್ಧ ಕಲಿತವನು ತುಂಬ ಮಾತನಾಡುತ್ತಾನೆ. ಅದೇ ಜ್ಞಾನಿಯಾಗಿರುವನು ಹೆಚ್ಚಾಗಿ ಮಾತನಾಡುವುದಿಲ್ಲ, ಅವನು ಯೋಚನೆ ಮಾಡಿ ನಂತರ ಮಾತನಾಡುತ್ತಾನೆ. ಅದೇ ಅಲ್ಪಜ್ಞಾನಿ ಇದ್ದರೆ ಮೊದಲು ಮಾತನಾಡುತ್ತಾನೆ, ನಂತರ ಯೋಚನೆ ಮಾಡುತ್ತಾನೆ. ಇದು ಇಬ್ಬರ ನಡುವೆ ಇರುವ ವ್ಯತ್ಯಾಸ. ಆದ್ದರಿಂದ ಅತಿ ಬುದ್ಧಿವಂತರು ಹಾಗೂ ತುಂಬ ನಡವಳಿಕೆ ತಿಳುವಳಿಕೆ ಇರುವವರು ತುಂಬ ಯೋಚನೆ ಮಾಡಿ ಮಾತನಾಡುತ್ತಾರೆ ಹಾಗೂ ಎಲ್ಲರಿಗೂ ಸಹಾಯವನ್ನು ಸಹ ಮಾಡುತ್ತಾರೆ. ಈ ಅರ್ಧಂಬರ್ಧ ಕಲಿತಿರುತ್ತ ಈ ಅರ್ಧಂಬರ್ಧ ವಿದ್ಯೆ ಕಲಿತಿರುವವರು ನನಗೆ ಪ್ರಪಂಚದ ಎಲ್ಲ ವಿಷಯವನ್ನು ಗೊತ್ತು ಎಂದು ಹೇಳುತ್ತಾರೆ. ಆದರೆ ಅವರು ಜನರ ಮುಂದೆ ಅಪಹಾಸ್ಯಕ್ಕೆ ಒಳಗಾಗುತ್ತಾರೆ. ಆದುದರಿಂದ ನಾವು ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಬೇಕು ಎಂಬುದೇ ಈ ಒಂದು ಬಿಟ್ಟರೆ ಇಲ್ಲಿಯೇ ಕೈಲಾಸ. ಎಲ್ಲರೂ ಭ್ರಮ ನಿರಾಸ ಆಸೆಯನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾವುದೇ ದುಃಖವೂ ಇರುವುದಿಲ್ಲ. ಆಸೆಯೇ ದುಃಖಕ್ಕೆ ಕಾರಣ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ಆಸೆ ಇರಬೇಕು, ಅತಿ ಆಸೆ ಇರಬಾರದು. ಇನ್ನೊಬ್ಬರಿಗೆ ಕೆಡುಕು ಮಾಡುತ್ತಾ ನಮ್ಮ ಆಸೆಗಳನ್ನು ತೀರಿಸಿಕೊಳ್ಳಲು ಹೋಗಬಾರದು. ಆಸೆಯಿಂದಲೇ ನಾವು ಬದುಕುವುದು, ಆಸೆಯಿಂದಲೇ ಈ ಜೀವ ಇರುವುದು. ಆಸೆ ಇರಬೇಕು, ಅಗತ್ಯಕ್ಕೆ ಎಷ್ಟಿದೆಯೋ ಅಷ್ಟು ಆಸೆ ಇರಬೇಕು. ಅದನ್ನು ಬಿಟ್ಟು ಇಡೀ ಪ್ರಪಂಚವೇ ನನಗೆ ಬೇಕು ಎಂಬುದು ತಪ್ಪಿ. ಬಯಸಿದಾಗ ಅದೇನಾಗುತ್ತೆ, ದುಷ್ಪರಿಣಾಮವಾಗಿ ಕಡೆಗೆ ಅವನಿಗೆ ನರಕ ಸದೃಶವಾಗುವುದು ಸಹಜ. ಈ ನಮಗೆ ನಿಮಗೆ ಎಲ್ಲ ತಿಳಿದಂತೆ ಪ್ರಪಂಚದಲ್ಲಿ ಅತಿ ಆಸೆ ಪಡೆದುಕೊಂಡು ಅವರು ನರಕವನ್ನೇ ಅನುಭವಿಸಿರುತ್ತಾರೆ. ಎಷ್ಟಿದೆಯೋ ಅಷ್ಟರಲ್ಲಿ ಇದ್ದರೆ ಮಾತ್ರ ನಮ್ಮ ಆಸೆಗಳನ್ನು ತೀರಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಇಡೀ ಸಮುದ್ರದ ನೀರೇ ನಾನೇ ಕುಡಿಯಬೇಕು, ಇಡೀ ಪ್ರಪಂಚದಲ್ಲಿರೋ ಎಲ್ಲ ವೈಭೋಗ ನಾವೇ ಪಡೆಯಬೇಕು ಎಂಬುದು ತಪ್ಪು. ಆಗ ಅವನಿಗೆ ನಿರಾಸೆಯಾಗುವುದು ಖಂಡಿತ. ನಿರಾಸೆಯಾಗಿ ಅವನಿಗೆ ನರಕವಾದ ಒಂದು ಅನುಭವವಾಗುವುದು ಸಹಜ. ಆ ಸಮಯದಲ್ಲಿ ಈ ಗಾದೆ ನಮಗೆ ನೆನಪು.
ಆಲಸ್ಯಂ ಅಮೃತಂ ವಿಷಂ. ಹೌದು, ಆಲಸ್ಯಂ ಅಮೃತಂ ವಿಷಂ ಅಂದರೆ ಯಾವುದೇ ಒಂದು ಕೆಲಸವನ್ನು ಬೇಕಾದರೆ ಅದು ಯಾವಾಗ ನಾವು ಮಾಡಬೇಕು ಅಷ್ಟೇ ಅಂದೇ ಅದನ್ನು ಮಾಡಬೇಕು. ಇಲ್ಲದ್ರೆ ಇಂದು ಮಾಡೋಣ ನಾಳೆ ಮಾಡೋಣ ಎಂದರೆ ಆ ಕೆಲಸ ಆಗುವುದಿಲ್ಲ. ಅಂದರೆ ಯಾವುದೇ ಒಂದು ಔಷಧಿ ಸಹ ನಾವು ತೆಗೆದುಕೊಂಡರೆ ಅದು ನಮಗೆ ಕಾಯಿಲೆ ಇದ್ದಾಗಲೇ ತೆಗೆದುಕೊಳ್ಳಬೇಕು. ಇಂದಿಲ್ಲ ನಾಳೆ ಇಲ್ಲ ನಾಡಿದ್ದಿಲ್ಲ ಎಂದು ಮುಂದೂಡುತ್ತಾ ಇದ್ದರೆ ಆ ಔಷಧಿಯೂ ಸಹ ವಿಷವಾಗುತ್ತೆ. ಅದೇ ರೀತಿ ನಾವು ಮಾಡುವ ಕೆಲಸ ಯಾವಾಗ ನಾವು ನಿರ್ಧಾರ ಮಾಡುತ್ತೇವೋ ಅವತ್ತೇ ಮಾಡಬೇಕು. ಅದನ್ನು ಮುಂದೂಡುತ್ತಾ ಮುಂದೂಡುತ್ತಾ ಇದ್ದರೆ ಅದು ಏನಾಗುತ್ತೆ, ಆ ಕೆಲಸ ಆಗುವುದೇ ಇಲ್ಲ. ಆದ್ದರಿಂದ ಆಲಸ್ಯಂ ಅಮೃತಂ ವಿಷಂ ಅಂದರೆ ನಾವು ಆಲಸ್ಯ ಮಾಡಿದರೆ, ಅಂದರೆ ನಿಧಾನ ಮಾಡಿದರೆ ಅಮೃತವೂ ಸಹ ಅದು ವಿಷವಾಗುವ ಸಂಭವವಿರುತ್ತೆ ಎಂಬುದೇ ಈ ಒಂದು ಗಾದೆ. ಅಂದರೆ ನಾವು ಯಾವತ್ತೂ ಕೆಲಸವನ್ನು ಮುಂದೂಡಬರಬಾರದು. ಇಂದಿನ ಕೆಲಸ ಇಂದೇ ಮಾಡಿ ಮುಗಿಸಬೇಕು. ಅದು ನಿಧಾನವಾದರೆ ಅದರಿಂದ ತೊಂದರೆ ಆಗುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಇದೊಂದು ಗಾದೆ ಏನೆಂದರೆ, ನಿಯತ್ತು ಇಲ್ಲದವರಿಗೆ ಬರಕತ್ತಿಲ್ಲ. ಬರ್ಕತ್ತಿಲ್ಲ ಅಂದರೆ ಅದು ಉರ್ದು ವರ್ಡು, ಅದು ಏಳಿಗೆ ಇಲ್ಲ ಎಂದು. ಯಾರಿಗೆ ನಿಯತ್ತು ಇರುವುದಿಲ್ಲ ಅವರು ಏಳಿಗೆ ಆಗುವುದಿಲ್ಲ. ಅಂದರೆ ಯಾರು ಮನಸ್ಸಿನಲ್ಲಿ ಒಂದು ತೊಂದರೆ ಕೊಡಬೇಕು ಹಾಗೂ ವ್ಯಾಪಾರದಲ್ಲಿ ಅತಿ ಮೋಸ ಮಾಡಬಾರದು ಹಾಗೂ ಎಲ್ಲರಿಗೂ ತೊಂದರೆ ಕೊಡುತ್ತಾ ಇದ್ದು ಹಾಗೂ ಯಾರು ನಮಗೆ ಒಳ್ಳೆಯದು ಮಾಡುತ್ತಾರೋ ಅವರಿಗೆ ನಾವು ಮೋಸ ಮಾಡುವುದು, ತೊಂದರೆ ಕೊಡುವುದು ಇಲ್ಲದೆ ಹೋದರೆ ಮಾಡುತ್ತಾ ಇದ್ದರೆ ನಿಯತ್ತು. ನಿಯತ್ತು ಅಂದರೆ ನಾವು ಅವರಿಗೆ ನಿಯತ್ತಾಗಿರಬೇಕು, ಅವರಿಗೆ ಬರ್ಕತ್ ಆಗೋದಿಲ್ಲ. ಬರ್ಕತ್ ಅಂದರೆ ಅವರು ಏಳಿಗೆ ಆಗುವುದಿಲ್ಲ. ಇಂದು ಮಾತ್ರ ಅವರು ಚೆನ್ನಾಗಿರಬಹುದು, ಆದರೆ ಮುಂದೆ ಅವರು ಹೆಚ್ಚಾಗಿ ಅವರು ಜೀವನದಲ್ಲಿ ಮುಂದೆ ಒರೆಯುವುದಿಲ್ಲ ಎಂಬುದೇ ಈ ಒಂದು ಗಾದೆಯ ಅರ್ಥ. ನಿಯತ್ತಿಲ್ಲದವರಿಗೆ ಬರ್ಕತ್ತಿಲ್ಲ. ಬರ್ಕತ್ತಿಲ್ಲ ಅಂದರೆ ಅವರಿಗೆ ಏಳಿಗೆ ಇಲ್ಲ ಎಂಬುದೇ ಈ ಒಂದು ಗಾದೆ. ನಾವು ಜೀವನವನ್ನು ಒಂದು ರೀತಿಯಲ್ಲಿ, ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸಬೇಕು. ಅದನ್ನು ಬಿಟ್ಟು ನಾವು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡುತ್ತಾ ಹಣ ಗಳಿಸಲು ನಾವು ಅಡ್ಡದಾರಿಗೆ ಹೋಗಿ ಹಣ ಗಳಿಸಬಹುದು. ಆದರೆ ಮುಂದೊಂದು ದಿನ ಈ ಅಡ್ಡದಾರಿಯಲ್ಲಿ ಹೋದವರು ತೊಂದರೆ ಪಡುವುದು ಸಹಜ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಈ ಇವತ್ತೇನೋ ಶ್ರೀಮಂತಿಕೆಯನ್ನು ಪಡೆಯಬಹುದು, ಆದರೆ ಮುಂದೊಂದು ದಿನ ಆ ಅನ್ಯಾಯದಿಂದ ಗಳಿಸಿದ ಹಣ ಎಲ್ಲವೂ ಯಾವುದೋ ಒಂದು ರೀತಿಯಲ್ಲಿ ಹೋಗುವುದು. ಅಂದರೆ ಹಾಲಿನ ಪಾಲು ಹಾಲಿಗೆ, ನೀರಿನ ಪಾಲು ನೀರಿಗೆ ಎಂಬುವ ಗಾದೆ ಇದೆಯಲ್ಲ, ಅದೇ ರೀತಿ ಅನ್ಯಾಯದ ಹಣ ಯಾವತ್ತೂ ಉಳಿಯುವುದಿಲ್ಲ. ನಾವು ಯಾರು ಒಳ್ಳೆಯ ರೀತಿಯಲ್ಲಿ ಸಂಪಾದನೆ ಮಾಡುತ್ತೇವೋ ಅದು ಮಾತ್ರ ಉಳಿಯುತ್ತೆ. ಆದುದರಿಂದ ತಾಳ ತಪ್ಪಿದ ಬಾಳು ಗೋಳೆ ಎನ್ನುವುದು ಈ ಒಂದು ಗಾದೆಯ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಗಳಲ್ಲಿ ಎಷ್ಟೊಂದು ಅರ್ಥವಿದೆ ಅಲ್ಲವೇ? ಹಾಗೂ ನನ್ನ ಈ ಜನಪ್ರಿಯ ಕನ್ನಡ ಗಾದೆ ಮಾತುಗಳು ಭಾಗ ಇಪ್ಪತ್ತೆಂಟು ಇವನ್ನು ನೋಡಿ ಹಾಗೂ ಇದರ ಅರ್ಥವನ್ನು ತಿಳಿದುಕೊಳ್ಳಿ. ಹಾಗೂ ಈ ನನ್ನ ಒಂದು ಚಾನಲ್ನ ತಮ್ಮ ಸ್ನೇಹಿತರಿಗೆ ಮತ್ತು ನೆಂಟರಿಗೂ ಸಹ ಕಳುಹಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿ ಎಲ್ಲ ನೋಟಿಫಿಕೇಷನ್ ಸಹ ತಮಗೆ ಬರುವುದು. ಎಲ್ಲರಿಗೂ ನನ್ನ ನಮಸ್ಕಾರ.